ನವೋದಯ ಫಲಿತಾಂಶ 2026 ನವೋದಯ ಸಮಿತಿಯಿಂದ ಅಧಿಕೃತ ಕಟ್ ಆಫ್ ಮಾರ್ಕ್ಸ್. ಆತ್ಮೀಯರೇ, ಇದು 2025ರ ಫಲಿತಾಂಶ ಆಧಾರಿತವಾಗಿರುತ್ತದೆ. ಈ ನಾವು ವಿಡಿಯೋದಲ್ಲಿ ಯಾವೆಲ್ಲ ಜಿಲ್ಲೆಗಳ ಕಟ್ ಆಫ್ ಮಾರ್ಕ್ಸ್ ನೋಡಲಿದ್ದೇವೆ: ಶಿವಮೊಗ್ಗ, ಚಿತ್ರದುರ್ಗ, ದಾವಣಗೆರೆ, ಚಿಕ್ಕಮಗಳೂರು. ಆತ್ಮೀಯರೇ, ಇತರ ಜಿಲ್ಲೆಗಳ ನೀವು ಕಟ್ ಆಫ್ ಮಾರ್ಕ್ಸ್ ನೋಡಲು ಅದರ ಲಿಂಕನ್ನು, ಅಂದರೆ ಪ್ಲೇಲಿಸ್ಟ್ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ನೀಡಿರುತ್ತೇವೆ, ಅದನ್ನು ನೋಡಿರಿ. ವಸತಿ ಶಾಲೆಗಳ ಮಾಹಿತಿಗಾಗಿ ಆತ್ಮೀಯರೇ, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ವಾಟ್ಸಪ್ ಮತ್ತು ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ವಸತಿ ಶಾಲೆಗಳ ಮಾಹಿತಿಗಾಗಿ ಮತ್ತು ನ್ಯೂ ಅಪ್ ಟು ಡೇಟಿಗಾಗಿ ನಮ್ಮ ವಾಟ್ಸಪ್ ಗುಂಪನ್ನು ಸೇರಿರಿ. ಇದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸಿನಲ್ಲಿ ನೀಡಿರುತ್ತೇವೆ, ಜಾಯಿನ್ ಆಗಿರಿ. ದಾವಣಗೆರೆ ಜಿಲ್ಲೆಯನ್ನು ನೋಡೋಣ. ಈಗ ಜನರಲ್ ಕೆಟಗರಿ, ಅದು ಓಪನ್ ಅಂದರೆ ನಗರ ಭಾಗಕ್ಕೆ. ಇಲ್ಲಿ ಬಾಲಕರು 97.50, ಬಾಲಕಿಯರು 93.75. ಅದೇ ಪ್ರಕಾರವಾಗಿ ನಾವು ಗ್ರಾಮೀಣವನ್ನು ನೋಡಿದಾಗ ಇಲ್ಲಿ ಬಾಲಕರು 92.50 ಮತ್ತು ಬಾಲಕಿಯರು 93.75. ಈಗ ನೋಡೋಣ ಆತ್ಮೀಯರೇ, ST category ಬಾಲಕಿಯರು 92.50, ಇದು ನಗರ ಭಾಗದಿಂದ ಓಪನ್ ಕೋಟಾ ಎಂದು ಕರೆಯುತ್ತೇವೆ. ಬಾಲಕರು 92.50. ಅದೇ ಪ್ರಕಾರವಾಗಿ ಗ್ರಾಮೀಣ ದಾವಣಗೆರೆ ಜಿಲ್ಲೆ, ಇಲ್ಲಿ ನೋಡೋಣ, ST category ಪಂಗಡಕ್ಕೆ ಬಾಲಕರು 87.50, ಬಾಲಕಿಯರು ಸಹ 87.50. ಈಗ ನೋಡೋಣ ಆತ್ಮೀಯರೇ, SC ಪಂಗಡಕ್ಕೆ, ಅದು ಓಪನ್ ಕೋಟಾ ಅಂದರೆ ನಗರ ಭಾಗದಿಂದ ಬಾಲಕರು 87.50, ಬಾಲಕಿಯರು 90. ಇಲ್ಲಿ ಬಾಲಕರಿಗಿಂತ ಬಾಲಕಿಯರ ಮೇಲ್ಗೈ ಹೆಚ್ಚಾಗಿದೆ. ಈಗ ನೋಡೋಣ ಗ್ರಾಮೀಣ ಭಾಗದಿಂದ, ಅದು SC ಪಂಗಡಕ್ಕೆ ಬಾಲಕರು 83.75, ಅದೇ ಪ್ರಕಾರವಾಗಿ ಬಾಲಕಿಯರು ಸಹ 83.75. ದಾವಣಗೆರೆ OBC ನೋಡೋಣ ಪಂಗಡಕ್ಕೆ. ಇಲ್ಲಿ OBC ಪಂಗಡದಲ್ಲಿ ಅನೇಕ ಉಪಜಾತಿಗಳನ್ನು ಒಳಗೊಂಡಿರುತ್ತದೆ. ಇಲ್ಲಿ ಸ್ಪರ್ಧಾತ್ಮಕ ಬಹಳ ಹೆಚ್ಚಾಗಿರುತ್ತದೆ. ಇಲ್ಲಿ ನೋಡೋಣ, ಓಪನ್ ಕೋಟಾ ಅಂದರೆ ನಗರ ಭಾಗದಿಂದ ಬಾಲಕರು 93.75, ಬಾಲಕಿಯರು 91.25. ಇಲ್ಲಿ ಬಾಲಕರ ಮೇಲ್ಗೈ ಹೆಚ್ಚಾಗಿದೆ. ಈಗ ನೋಡೋಣ ಗ್ರಾಮೀಣ, ಅದು OBC ಪಂಗಡದಿಂದ ಬಾಲಕರು 86.25, ಅದೇ ಪ್ರಕಾರವಾಗಿ ಬಾಲಕಿಯರು ಸಹ 86.25 ಗ್ರಾಮೀಣ ಭಾಗದಿಂದ. ಮೇರೆ ಆನ್ಲೈನ್ ತರಬೇತಿ ಇಂಗ್ಲಿಷ್ ಮಾಧ್ಯಮದಲ್ಲಿ ಜೈ ಜವಾನ್ ಆನ್ಲೈನ್ ಕ್ಲಾಸಸ್ 4 ಮತ್ತು 5ನೇ ತರಗತಿ ವಿದ್ಯಾರ್ಥಿಗಳಿಗೆ ನವೋದಯ, ಸೈನಿಕ್, RMS ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಈ ಲೈವ್ ಸೆಕ್ಷನ್ನಿನ ಸಮಯ ಸಂಜೆ ಅಂದರೆ ಶಾಲೆ ಅವಧಿಯ ನಂತರ 7:30ರಿಂದ 8:30, ಪ್ರತಿದಿನ 1 ಗಂಟೆ. ಆದ್ಮೇಲೆ ನಾವು ಆನ್ಲೈನ್ ಅಂದರೆ ಲೈವ್ ಸೆಕ್ಷನ್ನನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ, 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಆದ್ಮೇಲೆ ಆನ್ಲೈನ್ ತರಬೇತಿ, ಅದು ಇಂಗ್ಲೀಷ್ ಮಾಧ್ಯಮದಲ್ಲಿ 4 ಮತ್ತು 5ನೇ ತರಗತಿಗಾಗಿ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಚಿತ್ರದುರ್ಗ ಜಿಲ್ಲೆಯನ್ನು ನೋಡೋಣ. ಇಲ್ಲಿ ಜನರಲ್ ಮೆರಿಟ್ ನಗರ ಭಾಗದಿಂದ ಬಾಲಕರು 96, ಅದೇ ಪ್ರಕಾರವಾಗಿ ಬಾಲಕಿಯರು 88.75. ಇಲ್ಲಿ ಗ್ರಾಮೀಣದಿಂದ ಅದು ಜನರಲ್ ಕೆಟಗರಿಗೆ ಬಾಲಕರು 92.25, ಬಾಲಕಿಯರು ಸಹ 92.25. ಈಗ ನೋಡೋಣ ST category, ST ಪಂಗಡಕ್ಕೆ, ಅದು ನಗರ ಭಾಗದಿಂದ ಅಂದರೆ ಓಪನ್ ಕೋಟಾ ಎಂದು ಕರೆಯುತ್ತೇವೆ. ಬಾಲಕರು 88.75, ಬಾಲಕಿಯರು 90. ಇಲ್ಲಿ ಬಾಲಕಿಯರ ಮೇಲ್ಗೈ ಹೆಚ್ಚಾಗಿದೆ. ಈಗ ನೋಡೋಣ ಗ್ರಾಮೀಣ ಭಾಗದಿಂದ ST ಪಂಗಡದಿಂದ ಬಾಲಕರು 83.75, ಅದೇ ಪ್ರಕಾರವಾಗಿ ಬಾಲಕಿಯರು ಸಹ 83.75. ಆದ್ಮೇಲೆ ನಾನು ನೀಡುತ್ತಿರುವ ಮಾಹಿತಿ ಇದು ನವೋದಯ ಸಮಿತಿಯಿಂದ ಬಿಡುಗಡೆಯಾದ ಕಟ್ ಆಫ್ ಮಾರ್ಕ್ಸ್ ಆಗಿರುತ್ತದೆ. ಈಗ ನೋಡೋಣ ಚಿತ್ರದುರ್ಗ ಜಿಲ್ಲೆ SC ಪಂಗಡಕ್ಕೆ. ಆದ್ಮೇಲೆ ಇಲ್ಲಿ ಓಪನ್ ಕೋಟಾ ಅಂದರೆ ನಗರ ಭಾಗದಿಂದ ಬಾಲಕರು 90 ಅಂಕಗಳು ಗಳಿಸಿದರೆ ಆಯ್ಕೆ, ಬಾಲಕಿಯರು 88.75. ಈಗ ಗ್ರಾಮೀಣದಿಂದ ನೋಡೋಣ, ಅದು SC ಪಂಗಡಕ್ಕೆ ಬಾಲಕರು 82.50, ಬಾಲಕಿಯರು ಸಹ 82.50. ಆದ್ಮೇಲೆ ಈಗ ನೋಡೋಣ ನಾವು ಚಿತ್ರದುರ್ಗ OBC ಪಂಗಡಕ್ಕೆ, ಅದು ಓಪನ್ ಕೋಟಾ ಅಂದರೆ ನಗರ ಭಾಗದಿಂದ ಬಾಲಕರು 93.75, ಬಾಲಕಿಯರು 95. ಅದೇ ಪ್ರಕಾರವಾಗಿ ಗ್ರಾಮೀಣದಿಂದ ನೋಡಿದಾಗ ಅದು OBC ಪಂಗಡದಿಂದ ಬಾಲಕರು 86.25, ಅದೇ ಪ್ರಕಾರವಾಗಿ ಬಾಲಕಿಯರು ಸಹ 86.25. ಆದ್ಮೇಲೆ ಇತರ ಜಿಲ್ಲೆಗಳ ನಿಮಗೆ ಕಟ್ ಆಫ್ ಮಾರ್ಕ್ಸ್ ನೋಡಲು ಅದರ ಪ್ಲೇಲಿಸ್ಟ್ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ನೀಡಿರುತ್ತೇವೆ, ನೋಡಿರಿ. ಇಂಗ್ಲಿಷ್ ಮಾಧ್ಯಮದಲ್ಲಿ ವಸತಿ ಸಹಿತ ತರಬೇತಿ Vikas Navodaya Sainik ಕ್ಲಾಸಸ್, ಹಾನಗಲ್, ಜಿಲ್ಲಾ ಹಾವೇರಿ. 4 ಮತ್ತು 5ನೇ ತರಗತಿ, ಪ್ರತಿ ತರಗತಿಯಿಂದ 10 ವಿದ್ಯಾರ್ಥಿಗಳನ್ನು ಮಾತ್ರ ತೆಗೆದುಕೊಳ್ಳುತ್ತೇವೆ. ವಸತಿ ಸಹಿತ ಇಂಗ್ಲಿಷ್ ಮಾಧ್ಯಮದಲ್ಲಿ ತರಬೇತಿಗಾಗಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಈಗ ಶಿವಮೊಗ್ಗ ಜಿಲ್ಲೆಯನ್ನು ನೋಡೋಣ. ಇಲ್ಲಿ ಜನರಲ್ ಕೆಟಗರಿ ಮೊದಲು ಓಪನ್ ಕೋಟಾ ಅಂದರೆ ನಗರ ಭಾಗದಿಂದ ಬಾಲಕರು 95.50, ಬಾಲಕಿಯರು 91.25. ಇಲ್ಲಿ ಬಾಲಕರ ಮೇಲ್ಗೈ ಹೆಚ್ಚಾಗಿದೆ. ಅದೇ ಪ್ರಕಾರವಾಗಿ ಜನರಲ್ ಕೆಟಗರಿ ಗ್ರಾಮೀಣ ಭಾಗದಿಂದ ಶಿವಮೊಗ್ಗ ಜಿಲ್ಲೆಯನ್ನು ನೋಡೋಣ, 88.75, ಅದೇ ಬಾಲಕಿಯರು ಸಹ 88.75. ಇಲ್ಲಿ ಇಬ್ಬರದು ಸಮವಾಗಿದೆ. ಇದೇ ಪ್ರಕಾರವಾಗಿ ಶಿವಮೊಗ್ಗ ಜಿಲ್ಲೆ ST ಪಂಗಡದಿಂದ, ಅದು ಓಪನ್ ಕೋಟ ನಗರ ಭಾಗದಿಂದ ನೋಡೋಣ. ಇಲ್ಲಿ ಬಾಲಕರಿಗೆ ಅವಕಾಶವಿರುವುದಿಲ್ಲ. ಬಾಲಕಿಯರು 90 ಅಂಕಗಳು ಗಳಿಸಿದರೆ ಇಲ್ಲಿ ಆಯ್ಕೆ ಆಗಬಹುದು 100ಕ್ಕೆ. ಅದೇ ಪ್ರಕಾರವಾಗಿ ST ಪಂಗಡದಿಂದ ಗ್ರಾಮೀಣ ನೋಡೋಣ. ಬಾಲಕರು 78.75, ಬಾಲಕಿಯರು 80. ಇಲ್ಲಿ ಬಾಲಕಿಯರ ಕೈ ಮೇಲ್ಗೈಯಾಗಿದೆ. ಈಗ ನೋಡೋಣ ಶಿವಮೊಗ್ಗ ಜಿಲ್ಲೆ SC ಪಂಗಡದಿಂದ. ಇಲ್ಲಿ ಮೊದಲು ಓಪನ್ ಕೋಟ ನೋಡೋಣ. ಬಾಲಕರು 88.75, ಬಾಲಕಿಯರು ಸಹ 88.75. ಗ್ರಾಮೀಣದಿಂದ SC ಪಂಗಡ ಬಾಲಕರು 82.50, ಬಾಲಕಿಯರು ಸಹ 82.50. ಈಗ ನೋಡೋಣ OBC ಪಂಗಡ, ಅದು ಶಿವಮೊಗ್ಗ ಜಿಲ್ಲೆಗೆ. ಇಲ್ಲಿ ಓಪನ್ ಕೋಟ ನೋಡಿದಾಗ, ನಗರ ಭಾಗದಿಂದ ನೋಡಿದಾಗ ಬಾಲಕರು 90 ಅಂಕಗಳು ಗಳಿಸಬೇಕು 100ಕ್ಕೆ, ಬಾಲಕಿಯರು 91.25. ಇಲ್ಲಿ ಬಾಲಕರ ಹೆಚ್ಚಾಗಿ ಗಳಿಸಿದ್ದಾರೆ ಬಾಲಕಿಯರು. ಈಗ ನೋಡೋಣ ಗ್ರಾಮೀಣ, ಬಾಲಕರು 85, ಬಾಲಕಿಯರು ಸಹ 85. ಇದು OBC ಪಂಗಡಕ್ಕೆ ಸೇರಿದ ಕಟ್ ಆಫ್ ಮಾರ್ಕ್ಸ್ ಆಗಿರುತ್ತದೆ. ಕನ್ನಡ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳು ಆತ್ಮೀಯರೇ, ನವೋದಯ ಮತ್ತು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ಪ್ರವೇಶ ಪರೀಕ್ಷೆಗೆ ಆತ್ಮೀಯರೇ, ಈ ಎರಡೂ ಶಾಲೆಗಳು ಉಚಿತ ಶಾಲೆಗಳಾಗಿವೆ. ಆತ್ಮೀಯರೇ, ಇದರ ಶುಲ್ಕ ಕೇವಲ 3000 ರೂಪಾಯಿಗಳು. ಕನ್ನಡ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಾಗಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಈಗ ನೋಡೋಣ ಚಿಕ್ಕಮಗಳೂರು, ಅದು ಜನರಲ್ ಕೆಟಗರಿ ಓಪನ್ ಕೋಟಾ ಅಂದರೆ ನಗರ ಭಾಗದಿಂದ ಬಾಲಕರು 95 ಅಂಕಗಳು, ಬಾಲಕಿಯರು 95 ಅಂಕಗಳು, ಇದು 100ಕ್ಕೆ. ಇಲ್ಲಿ ನೋಡೋಣ ಗ್ರಾಮೀಣ ಜನರಲ್ ಮೆರಿಟ್, ಇದು ಬಾಲಕರು 91.25, ಬಾಲಕಿಯರು 90. ಚಿಕ್ಕಮಗಳೂರು ಜಿಲ್ಲೆ ST ಪಂಗಡದಿಂದ ಮೊದಲು ಓಪನ್ ಕೋಟಾ ಅಂದರೆ ನಗರ ಭಾಗದಿಂದ ಬಾಲಕರು 88.75, ಬಾಲಕಿಯರು 85. ಗ್ರಾಮೀಣ ಅದು ST ಪಂಗಡದಿಂದ ಬಾಲಕರು 77.50, ಬಾಲಕಿಯರು 76.25. ಅದೇ ಪ್ರಕಾರವಾಗಿ SC ಪಂಗಡ, ಅದು ಚಿಕ್ಕಮಗಳೂರು. ಇಲ್ಲಿ ನೋಡೋಣ, ಓಪನ್ ಅಂದರೆ ನಗರ ಭಾಗದಿಂದ ಬಾಲಕರು 87.50, ಬಾಲಕಿಯರು ಸಹ 87.50. ಈಗ ನೋಡೋಣ ಗ್ರಾಮೀಣ, ಅದು SC ಪಂಗಡ ಚಿಕ್ಕಮಗಳೂರು, ಬಾಲಕರು 78.75, 78.75, ಬಾಲಕಿಯರು ಸಹ. ಈಗ ನೋಡೋಣ OBC category, ಅದು ಚಿಕ್ಕಮಗಳೂರು ಓಪನ್ ಕೋಟಾ ನಗರ ಭಾಗದಿಂದ ಬಾಲಕರು 91.25, ಬಾಲಕಿಯರು 93.75. ಇಲ್ಲಿ ಬಾಲಕಿಯರು ಹೆಚ್ಚು ಅಂಕಗಳನ್ನು ಗಳಿಸಿದ್ದಾರೆ. ಅದೇ ಪ್ರಕಾರವಾಗಿ ಗ್ರಾಮೀಣ OBC ಪಂಗಡದಿಂದ ಬಾಲಕರು 83.75, ಬಾಲಕಿಯರು 87.57, 87.50. ಇಲ್ಲಿ ಬಾಲಕಿಯರು ಹೆಚ್ಚು ಅಂಕಗಳನ್ನು ಗಳಿಸಿದ್ದಾರೆ ಬಾಲಕರಿಗಿಂತ. ಆದ್ಮೇಲೆ ಇತರ ಜಿಲ್ಲೆಗಳ ನೀವು ಕಟ್ ಆಫ್ ಮಾರ್ಕ್ಸ್ ನೋಡಲು ಅದರ ಪ್ಲೇಲಿಸ್ಟ್ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ನೀಡಿರುತ್ತೇವೆ, ಅಲ್ಲಿ ನೋಡಿರಿ. ಇಂಗ್ಲಿಷ್ ಮಾಧ್ಯಮದಲ್ಲಿ ವಸತಿ ಸಹಿತ ತರಬೇತಿ ಮತ್ತು ಆನ್ಲೈನ್ ತರಗತಿಗಳು, ಅದು ನವೋದಯ, ಸೈನಿಕ್, RMS ಶಾಲೆಗಳ ಪ್ರವೇಶ ಪರೀಕ್ಷೆಗೆ, ವಿಶೇಷವಾಗಿ 8ನೇ ತರಗತಿ ವಿದ್ಯಾರ್ಥಿಗಳಿಗೆ ಇಂಗ್ಲಿಷ್ ಮಾಧ್ಯಮದಲ್ಲಿ ಅದು ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ನಾವು ಆನ್ಲೈನ್ ತರಬೇತಿಯನ್ನು ನೀಡುತ್ತಿದ್ದೇವೆ. ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಧನ್ಯವಾದಗಳು.